ನಮಸ್ತೆ ಫ್ರೆಂಡ್ಸ್, ನನಗೆ ತುಂಬ ಜನ ಹೆಣ್ಣು ಮಕ್ಕಳು ಕಮೆಂಟ್ ಮಾಡಿದರು ಏನಂತ ಹೇಳಿದರೆ, ನಮಗೆ ಎಂತಾದರೂ ಮಾಡಿ ಶಾಶ್ವತವಾಗಿ ಬೇಡವಾದ ಕೂದಲು ನಿವಾರಣೆ ಮಾಡೋದು ಹೇಗೆ ಅಂದರೆ, ನಮಗೆ ಪದೇ ಪದೇ ಹೋಗಿ ಪಾರ್ಲರ್ಗೆ ಹೋಗಿ ಅದನ್ನು ತೆಗೆದುಕೊಂಡು ಬರಲಿಕ್ಕೆ ಆಗುವುದಿಲ್ಲ. ಮತ್ತು ಮನೆ ಮನೆಯಲ್ಲಿ ಕೂಡ ಹಾಗೆ ಶೇವಿಂಗ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ತುಂಬ ಜಾಸ್ತಿ ಬರ್ತದೆ, ಅಂದರೆ ಮುಂಚೆ ಇದ್ದಿದ್ದಕ್ಕಿಂತ ಜಾಸ್ತಿ ಬರ್ತದೆ. ಆ ಪಾರ್ಲರ್ಗೆ ಹೋಗಿ ತೆಗೆಯುವ ಅಂತ ಹೇಳಿದರೆ ನೋವಾಗ್ತದೆ. ನಮಗೆ ಇದಕ್ಕೆ ಒಂದು ಮುಕ್ತಿ ಬೇಕು ಅಂದರೆ, ನಾವು ನೋಡಲಿಕ್ಕೆ ತುಂಬ ಚಂದ ಇದ್ದೇವೆ, ಬೆಳ್ಳಗಿದ್ದೇವೆ, ಚಂದ ಇದ್ದೇವೆ, ಆದರೆ ಇದೊಂದು ನಮಗೆ ದೊಡ್ಡ ಸಮಸ್ಯೆ ಆಗಿದೆ. ಏನಂತ ಹೇಳಿದರೆ, ಆ ಗಂಡು ಮಕ್ಕಳ ಥರ ಮೀಸೆ ಬರೋದು ಅಪ್ಪರ್ ಲಿಪ್ಸಲ್ಲಿ, ಈ ಜಾಗದಲ್ಲಿ ಗಂಡು ಮಕ್ಕಳ ಥರ ಮೀಸೆ ಬರುತ್ತೆ. ಮತ್ತು ಕೆಲವರಿಗೆ ಈ ಕೆನ್ನೆ ಜಾಗದಲ್ಲಿ ಕೂಡ ಇದೆ, ಕೆಲವರಿಗೆ ಈ ಜಾಗದಲ್ಲಿ ಕೂಡ ಇದೆ. ಕೆಲ ಹೆಣ್ಣು ಮಕ್ಕಳು ಕಮೆಂಟ್ ಮಾಡಿದರು, ನಮಗೆ ಸ್ವಲ್ಪ ಎದೆಯ ಭಾಗದಲ್ಲಿ ಕೂಡ ಕೂದಲು ಎಲ್ಲ ಬರ್ತದೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದರು. ಅವರಿಗೆ ನಾನು ಎಂತ ಹೇಳ್ತೇನೆ ಅಂತ ಹೇಳಿದರೆ, ಇದು ಹಾರ್ಮೋನ್ ಚೇಂಜಸ್ಸಿಂದ ಆ ಥರ ಆಗೋದು. ಅಂದರೆ ಸ್ವಲ್ಪ ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳ ಹಾರ್ಮೋನ್ ಇರೋದ್ರಿಂದ, ಅಂದರೆ ಎಲ್ಲರಿಗೂ ಅಲ್ಲ ಕೆಲವರಿಗೆ, ಅಂದರೆ ಕೂದಲು ಉಂಟಲ್ಲ ಪ್ರತಿಯೊಬ್ಬ ಹೆಣ್ಣಾಗಲಿ ಗಂಡಾಗಲಿ ಪ್ರತಿಯೊಬ್ಬರಿಗೆ ಕೂಡ ಇರ್ತದೆ, ಮುಖದಲ್ಲಾಗಲಿ ಇಲ್ಲ ದೇಹದ ಭಾಗದಲ್ಲಿ, ಈ ಹಸ್ತ ಮತ್ತು ಕಾಲಿನ ಪಾದದಲ್ಲಿ ಬಿಟ್ಟು ಬೇರೆ ಎಲ್ಲ ಜಾಗದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕೂದಲಿರ್ತದೆ. ಆದರೆ ಈ ಹಾರ್ಮೋನ್ ಚೇಂಜಸ್ಸಿಂದ ಎಂತ ಆಗ್ತದೆ ಅಂತ ಹೇಳಿದರೆ ಸ್ವಲ್ಪ ಕೂದಲ ಬೆಳವಣಿಗೆ ಜಾಸ್ತಿ ಆಗ್ತದೆ, ಆಯಿತಾ. ಅದಕ್ಕೆ ಎಂತ ನೀವು ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗೋದು ಬೇಡ. ನೀವು ನಿಮಗೆ ಮಾತ್ರ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋದು ಬೇಡ. ತುಂಬ ಜನರಿಗೆ ಈ ಸಮಸ್ಯೆ ಇರ್ತದೆ, ಆಯಿತಾ. ಕೆಲವರು ಹೇಳ್ಕೊಳ್ತಾರೆ, ಕೆಲವರು ಹೇಳ್ಕೊಳ್ಳೋದಿಲ್ಲ. ನನಗೆ ಕಮೆಂಟ್ ಮಾಡಿದ್ರಲ್ಲ, ಅವ್ರೆಂತ ಹೇಳಿದ್ರೆ ಅಂತ ಹೇಳಿದ್ರೆ, ಪಾರ್ಲರ್ಗೆ ಹೋಗಿ ತೆಗೆದ್ರೆ ನನಗೆ ತುಂಬ ನೋವಾಗ್ತದೆ, ಅಂದರೆ ಇದು ಅವರು ಥ್ರೆಡ್ಡಿಂದ ತೆಗಿತಾರೆ ನೋಡಿ, ಆವಾಗ ತುಂಬ ನೋವಾಗ್ತದೆ. ಮತ್ತು ವ್ಯಾಕ್ಸ್ ಮಾಡುವಾಗ ಕೂಡ ಹಾಗೆ ಅವರು ಬಿಸಿ ಬಿಸಿ ಹಾಕ್ತಾರೆ, ಮತ್ತು ಅದು ತೆಗೆಯುವಾಗ ಕೂಡ ನಮಗೆ ತುಂಬ ನೋವಾಗ್ತದೆ ಅಂತ ಹೇಳ್ಕೊಂಡು ಹೇಳಿದರು. ಅಂಥವರಿಗೋಸ್ಕರ ನಾನು ಇವತ್ತೊಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ತೊಗೊಂಡ್ಬರ್ತಾ ಇದ್ದೇನೆ. ಈ ಹೋಮ್ ರೆಮಿಡಿಯನ್ನು ನೀವು ಯೂಸ್ ಮಾಡಿದರೆ ನಿಮಗೆ ಒಂದು ಚೂರು ಕೂಡ ನೋವಾಗುವುದಿಲ್ಲ. ಮತ್ತೆ ಎಂತ ಆಗ್ತದೆ ಅಂತ ಹೇಳಿದರೆ, ಇದು ಕೂದಲು ಬೆಳವಣಿಗೆ ಉಂಟಲ್ಲ, ಬೆಳವಣಿಗೆ ಆಗುವುದನ್ನು ಸ್ಟಾಪ್ ಮಾಡ್ತದೆ. ಇವಾಗ ನಾನು ತೋರಿಸ್ತಿರುವ ಹೋಮ್ ರೆಮಿಡಿ ಯೂಸ್ ಮಾಡಿದರೆ ಕೂದಲು ಬೆಳವಣಿಗೆ ಆಗುವುದನ್ನು ಸ್ಟಾಪ್ ಮಾಡ್ತದೆ. ಅಂದರೆ ಒಂದೇ ಸಲಕ್ಕಲ್ಲ, ಸ್ವಲ್ಪ ಟೈಮ್ ತಗೊಳ್ತದೆ. ಸ್ಟಾಪ್ ಮಾಡಿ ಮತ್ತೆ ಉಂಟಲ್ಲ ನಿಮಗೆ ಆ ಜಾಗದಲ್ಲಿ, ಅಂದರೆ ಅಪ್ಪರ್ ಲಿಪ್ಸಲ್ಲಿ ಕೂದಲುಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು ಅಂತೆಲ್ಲ ಹೇಳಿದ್ರಲ್ಲ, ಆ ಕೂದಲು ಬರೋದನ್ನು ಶಾಶ್ವತವಾಗಿ ನಿಲ್ಲಿಸ್ತದೆ. ಜಾಸ್ತಿ ತಡ ಮಾಡೋದು ಬೇಡ. ಆ ಹೋಮ್ ರೆಮಿಡಿ ಮಾಡಲಿಕ್ಕೆ ನಮಗೆ ಎಂತ ಬೇಕು ಅಂತ ಹೇಳ್ಕೊಂಡು ನಾನು ಫಸ್ಟ್ ತೋರಿಸ್ತೇನೆ ನಿಮಗೆ. ಈ ರೆಮಿಡಿ ಮಾಡಲಿಕ್ಕೆ ನಿಮಗೆ ಫಸ್ಟು ಬೇಕಾದ ಐಟಮ್ ಏನಂತ ಹೇಳಿದರೆ ಸ್ಫಟಿಕ, ಆಯಿತಾ. ಸ್ಫಟಿಕ ಅಂತ ಹೇಳಿದರೆ ಆಲಮ್ ಅಂತ ಕರೀತಾರೆ. ತುಂಬ ಜನ ಕಮೆಂಟ್ ಮಾಡಿದ್ರೆ ಏನಂತ ಹೇಳಿದ್ರೆ, ಸ್ಫಟಿಕ ಅಂತ ಹೇಳಿದ್ರೆ ನಾವು ಅಂದರೆ ನಮ್ಮ ಊರ ಕಡೆಯಲ್ಲೆಲ್ಲ ದೃಷ್ಟಿ ತೆಗಿಲಿಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಅದ ಅಂತ ಹೇಳ್ಕೊಂಡು ಕೇಳಿದ್ದಾರೆ. ಹೌದು, ಅದೇ ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಇದನ್ನು ಆರಾಮಾಗಿ ಸಿಗ್ತದೆ. ಅಂದರೆ ದೇವಸ್ಥಾನ ಅಂದರೆ ದೇವರಿಗೆ ಬೇಕಾದ ಐಟಮ್ ಎಲ್ಲ ಮಾರುವ ಅಂಗಡಿ ಉಂಟಲ್ಲ, ಅಲ್ಲಿ ಸ್ಫಟಿಕ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಮತ್ತು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗ್ತದೆ ಇದು, ಆಯಿತಾ. ನೋಡಿ, ಈ ಥರ ಇರ್ತದೆ, ನೋಡಲಿಕ್ಕೆ ಕಲ್ಲು ಸಕ್ಕರೆ ಥರ ಇರ್ತದೆ. ಆದರೆ ಮಕ್ಕಳಿಂದ ಸ್ವಲ್ಪ ಜಾಗ್ರತೆ ಇಡಿ, ಅಂದರೆ ಇದು ಪಾಯ್ಸನ್ ಅಲ್ಲ, ಮಕ್ಕಳಿಗೆಲ್ಲ ಒಳ್ಳೆಯದಲ್ಲ. ದೃಷ್ಟಿ ತೆಗಿಲಿಕ್ಕೆ, ಮಕ್ಕಳಿಗೆ ದೃಷ್ಟಿ ತೆಗಿಲಿಕ್ಕೆ, ದೊಡ್ಡವರಿಗೆ ದೃಷ್ಟಿ ತೆಗಿಲಿಕ್ಕೆ, ಮತ್ತು ನಿಮ್ಮ ಮನೆಗೆ ಆಗಲಿ ಅಂಗಡಿಗಾಗಲಿ ಎಂತಾದರೂ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಹೇಳಿದರೆ ಇದೆಲ್ಲ ದೃಷ್ಟಿ ತೆಗಿಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ಬರೀ ದೃಷ್ಟಿ ತೆಗಿಲಿಕ್ಕೆ ಮಾತ್ರ ಅಲ್ಲ, ನಿಮ್ಮ ಮುಖದಲ್ಲಿರುವ ಕೂದಲು ಉಂಟಲ್ಲ, ಅಂದರೆ ಬೇಡವಾದ ಕೂದಲನ್ನು ಇದು ತೆಗಿಲಿಕ್ಕೆ ಕೂಡ ಇದು ತುಂಬ ಒಳ್ಳೆ ಹೆಲ್ಪ್ ಮಾಡ್ತದೆ, ಆಯಿತಾ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಂಡು ತೋರಿಸ್ತೇನೆ ನಾನು.
ನೋಡಿ, ಇಲ್ಲಿ ನಾನು ಸ್ಫಟಿಕ ಉಂಟಲ್ಲ, ಒಂದು ಚಿಕ್ಕ ಪೀಸ್ ಸ್ಫಟಿಕ ತೊಗೊಂಡಿದ್ದೇನೆ, ತುಂಬ ದೊಡ್ಡದು ತೊಗೊಳ್ಳಿಕ್ಕೆ ಹೋಗಲಿಲ್ಲ. ನಿಮಗೆ ಅದು ದೊಡ್ಡ ಕಲ್ಲು ಥರ ಸಿಗ್ತದೆ ಆಯಿತಾ. ಅದನ್ನು ನೀವು ಕಟ್ ಮಾಡಿ ಅಂದರೆ ಪುಡಿ ಮಾಡಿ ಇಟ್ಕೋಬೇಕು. ಅಂದರೆ ಸ್ವಲ್ಪ ಪುಡಿ ಪುಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದಾಗ್ತದೆ. ಅಂದರೆ ದೊಡ್ಡದಂತ ಹೇಳಿದರೆ ಅಂಗಡಿಗೆಲ್ಲ ದೃಷ್ಟಿ ತೆಗಿಲಿಕ್ಕೆ, ಅಂದರೆ ಕಟ್ಟಲಿಕ್ಕೆ, ದೃಷ್ಟಿಗೆ ಕಟ್ಟಲಿಕ್ಕೆ ಅದಕ್ಕೆಲ್ಲ ಹೆಲ್ಪ್ ಆಗ್ತದೆ. ಬೇಕಾದರೆ ನಾನು ಇನ್ನೊಂದು ಸಲ ವೀಡಿಯೋ ಮಾಡ್ತೇನೆ ಅದು ಹೇಗೆ ಮಾಡೋದು ಅಂತ ಹೇಳ್ಕೊಂಡು. ಇವಾಗ ಸದ್ಯಕ್ಕೆ ನಮಗೆ ಅಂದರೆ ನಿಮ್ಮ ಕಮೆಂಟ್ಗೆ ನಾನು ಹೇಳಿದ, ನೀವು ಹೇಳಿದ ಕಮೆಂಟ್ಗೆ ಅಂದರೆ ಮುಖದಲ್ಲಿರುವ ಬೇಡವಾದ ಕೂದಲನ್ನು ಶಾಶ್ವತವಾಗಿ ತೆಗಿಬೇಕಂದ್ರಲ್ಲ, ಆದ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಇವಾಗ ಎಂತ ಮಾಡಿ ಅಂತ ಹೇಳಿದರೆ ನಿಮಗೆ ಎಷ್ಟು ಅಗತ್ಯ ಉಂಟು ನೋಡಿ ಅದನ್ನು ಅಷ್ಟು ಮಾತ್ರ ಸ್ಫಟಿಕ ತಗೊಳ್ಳಿ, ಆಲಮ್ ತಗೊಳ್ಳಿ. ವೇಸ್ಟ್ ಮಾಡಲಿಕ್ಕೆಲ್ಲ ಹೋಗಬೇಡಿ ಅಂತ. ಯಾಕಂತ ಹೇಳಿದರೆ ಇದು ತುಂಬ ದಿನ ಇಟ್ಕೊಳ್ಳಿಕ್ಕೆಲ್ಲ ಆಗೋದಿಲ್ಲ ಆಯಿತಾ. ಆದ ಕಾರಣಕ್ಕೆ ಹೇಳೋದು, ನಿಮಗೆ ಇವತ್ತು ಒಂದೊಂದು ದಿವಸಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ತಗೊಂಡು ಈ ಥರ ತಗೊಂಡು ಈ ಥರ ಒಂದು ಕುಟ್ಟಾಣಿಗೆ ಹಾಕ್ಕೊಂಡು ಇದನ್ನು ಚೆಂದ ಮಾಡಿ ಪುಡಿ ಮಾಡ್ಕೊಳ್ಳಿಕ್ಕೆ. ನೋಡಿ, ನಾನು ಸ್ಪ ಇದು ಸ್ಫಟಿಕನನ್ನು ಪೌಡ್ರ್ ಮಾಡ್ಕೊಂಡಿದ್ದೆ ನೋಡಿ, ಚೆಂದಾಗಿ ಪೌಡ್ರಾಗಿದೆ. ಮಿಕ್ಸಿಗೆಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಆಯಿತಾ. ನಾನು ಈ ಥರ ಕುಟಾಣಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದು, ನೆನ್ಪಿಟ್ಕೊಳ್ಳಿ. ಕುಟಾಣಿಯಲ್ಲಿ ಈಗ ಪೌಡ್ರ್ ಮಾಡುವಾಗ ನೋಡಿ ಈ ಥರ ಸ್ಫಟಿಕದ್ದು ಚಿಕ್ಕ ಚಿಕ್ಕದುಂಟಲ್ಲ, ಅದು ಅಂದರೆ ಒಂಥರ ಧೂಳು ಥರ, ಅದೆಲ್ಲ ಇದರಲ್ಲೆಲ್ಲ ಅಂಟ್ಕೊಳ್ತದಲ್ಲ, ಅದೆಲ್ಲ ಚೆಂದ ಮಾಡಿ ಕ್ಲೀನ್ ಮಾಡಬೇಕು. ಯಾಕಂತ ಹೇಳಿದರೆ ಅದು ತುಂಬ ಅಂದರೆ ಪಾಯ್ಸನ್ ಅಲ್ಲ, ಆದ ಕಾರಣಕ್ಕೆ ಹೊಟ್ಟೆಗೆ ಸ್ವಲ್ಪ ಕೂಡ ಸೇರಬಾರ್ದು. ಆದ ಕಾರಣಕ್ಕೆ ಇದನ್ನು ಪೌಡ್ರ್ ಮಾಡಿ ಮಾಡಿದ ಕೂಡಲೇ ಬೇಗನೆ ತೊಳೆದಿಡಿ. ಇದನ್ನು ಚೆಂದ ಮಾಡಿ ತೊಳೆದು ಒಣಗಿಸಿ ಉಂಟಲ್ಲ, ಆಮೇಲೆ ಬೇರೆ ಇದಕ್ಕೆಲ್ಲ ಯೂಸ್ ಮಾಡಿ. ಕೆಲವರು ಏನಂತ ಹೇಳ್ತಾರೆ ಹೇಳಿದರೆ, ಸುಮ್ಮನೆ ಸುಮ್ಮನೆ ನೀರಲ್ಲಿ ಉಂಟಲ್ಲ ತೊಳೆದು ಹೀಗೆ ಇಡುವುದಲ್ಲ, ಸ್ವಲ್ಪ ತಿಕ್ಕಿ ತೊಳಿರಿ, ಅಂದರೆ ಅದ್ರದ್ದು ಸ್ವಲ್ಪ ಕೂಡ ನಿಮಗೆ ಹೊಟ್ಟೆಗೆ ಸೇರಬಾರ್ದು, ಆದ ಕಾರಣಕ್ಕೆ ಹೇಳೋದು. ಇವಾಗ ಈ ಸ್ಫಟಿಕದ ಪೌಡ್ರಿಗೆ ಎಂತ ಮಿಕ್ಸ್ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿ, ನಾನು ಇದಕ್ಕೆ ನಿಂಬೆ ಹಣ್ಣು ಹಾಕ್ತಾ ಇದ್ದೇನೆ, ನಿಂಬೆ ರಸ ಹಾಕ್ತಾ ಇದ್ದೇನೆ ಆಯಿತಾ. ಸ್ಫಟಿಕಕ್ಕೆ ನಿಂಬೆ ರಸ ಹಾಕ್ತಾ ಇದ್ದೇನೆ. ನಿಂಬೆ ರಸ ಸ್ವಲ್ಪ ಇದ್ದರೆ ಸಾಕು ನೋಡಿ. ನಿಮಗೆ ಇದು ಮಿಕ್ಸ್ ಮಾಡಲಿಕ್ಕೆ ಅಂದರೆ ತುಂಬ ನೀರು ನೀರು ಥರ ಮಿಕ್ಸ್ ಮಾಡಬೇಡಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ನಿಂಬೆ ರಸ ಹಾಕ್ಕೊಳ್ಳಿಕ್ಕೆ. ನೋಡಿ, ನಾನು ನಿಂಬೆ ರಸ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ತುಂಬ ನೀರೆಲ್ಲ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ, ಸ್ವಲ್ಪ ಇಷ್ಟು ಸಾಕು ನೋಡಿ, ಇಷ್ಟು ಸಾಕ್ತಾ ಸಾಕಾಗ್ತದೆ. ಇವಾಗ ಇದ್ರ ಜೊತೆಗೆ ನಿಮಗೆ ಬೇಕಾದರೆ ಅಂದರೆ ತುಂಬ ದಪ್ಪ ದಪ್ಪ ಕೂದಲುಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಇದರ ಜೊತೆಗೆ ಅರಶಿನ ಪೌಡ್ರ್ ಬೇಡ, ನೀವು ಅರಿಶಿನ ಕೊಂಬು ತಗೊಬಂದು ಆ ಕೊಂಬನ್ನು ತೇದಿ ಬೇಕಾದರೆ ಯೂಸ್ ಮಾಡಿ. ಅರಿಶಿನ ಕೊಂಬು ಬರ್ತದಲ್ವ, ಅದನ್ನು ತೇದಿ ಯೂಸ್ ಮಾಡಿ. ಅರಿಶಿನ ಪುಡಿ ಯೂಸ್ ಮಾಡೋದು ಬೇಡ, ಯಾಕಂತೇಳಿದರೆ ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರ್ತದೆ. ಮತ್ತು ಮತ್ತು ಕೆಲವರಿಗೆ ಎಂತ ಗೊತ್ತುಂಟ, ಅರಿಶಿನ ಹಾಕಿದ್ರುಂಟಲ್ಲ, ಅಡುಗೆ ಮನೆದು ಅರಿಶಿನ ಬಳಸಿದರೆ ಮುಖ ಕಪ್ಪಾಗ್ತದೆ. ಆದ ಕಾರಣಕ್ಕೆ ಹೇಳೋದು, ನಿಮ್ಮ ಮನೆಯಲ್ಲಿ ಅರಿಶಿನದ್ದು ಕೊಂಬಿದ್ರೆ ಅದನ್ನು ಚೆಂದ ಮಾಡಿ ತೇದಿ ಇದರ ಜೊತೆಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ನೋಡಿ, ಈ ಥರದ್ದು ಪ್ಲಾಸ್ಟಿಕ್ ಬಳಸಿ, ಇಲ್ಲ ಅಂತ ಹೇಳಿದರೆ ನೀವು ಇದನ್ನು ಬೇಕಾದರೆ ಬಳಸ್ಬೋದು. ಗ್ಲಾಸ್ ಇದು ಬರುತ್ತಲ್ಲ, ಗ್ಲಾಸ್ ಆಗಲಿ ಪಿಂಗಾಣಿದಾಗಲಿ ಅದನ್ನು ಯೂಸ್ ಮಾಡ್ಬೋದು. ಸ್ಟೀಲೆಲ್ಲ ಹಾಕಲಿಕ್ಕೆ ಹೋಗ್ಬೇಡಿ, ಯಾಕಂತ ಹೇಳಿದ್ರೆ ನೀವು ಸ್ಟೇ ಅದು ಹಾಳಾಗ್ತದೆ ಪಾತ್ರೆ, ಸುಮ್ಮನೆ ಹಾಳಾಗ್ತದೆ. ನಿಮ್ಮದು ಒಂದು ವೇಳೆ ವೇಸ್ಟ್ ಎಲ್ಲ ಇದ್ದರೆ ಉಂಟಲ್ಲ ಹಾಕ್ಬೋದು. ಈ ಥರದ್ದು ಪ್ಲಾಸ್ಟಿಕ್ ಯೂಸ್ ಮಾಡಿದರೆ ಒಳ್ಳೆಯದು. ಪಿಂಗಾಣಿ ಇದ್ದರೆ ಪಿಂಗಾಣಿ ಯೂಸ್ ಮಾಡಿ, ಗ್ಲಾಸ್ ಇದ್ದರೆ ಗ್ಲಾಸ್ ಯೂಸ್ ಮಾಡಿ. ಮತ್ತು ಕಬ್ಬಿಣದ್ದು ಮತ್ತು ಸ್ಟೀಲ್ದು ಅದೆಲ್ಲ ಯೂಸ್ ಮಾಡೋದು ಬೇಡ. ಇವಾಗ ಇದನ್ನು ಹೇಗೆ ಹಚ್ಕೊಳ್ಳೋದು ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ಇವಾಗ ನಿಮಗೆ ನಾನು ಆವಾಗನೇ ಹೇಳಿದ ಹಾಗೆ ತುಂಬ ಕೂದಲು ಉಂಟು ಅಂತ ಹೇಳ್ಕೊಂಡಾದರೆ ಇದನ್ನು ಅಂಡರ್ ಆರ್ಮ್ಸ್ಗೆ ಬೇಕಾದರೆ ಯೂಸ್ ಮಾಡ್ಬೋದು ಆಯಿತಾ. ಅಂದರೆ ನೀವು ಯಾವತ್ತೂ ಸ್ಲೀವ್ಲೆಸ್ ಬಟ್ಟೆ ಹಾಕ್ಕೊಳ್ಬೇಕು ಆ ಥರ ಎಲ್ಲ ಇದ್ದರೆ ಉಂಟಲ್ಲ, ಅಂಡರ್ ಆರ್ಮ್ಸ್ಗೆ ಬೇಕಾದರೆ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಬರೀ ಅಪ್ಪರ್ ಲಿಪ್ಸ್ ಮತ್ತು ಇಲ್ಲೆಲ್ಲ ಹಾಕಿದರೆ ಆಯಿತು. ಇವಾಗ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳಿದರೆ, ಇದನ್ನು ಚಂದ ಮಾಡಿ, ತುಂಬ ನೀರಾಗೋದು ಬೇಡ ಆಯಿತಾ. ಅಂದರೆ ತುಂಬ ಉಂಟಲ್ಲ ಅಂತ ಹೇಳೋದು, ಸ್ವಲ್ಪ ಕಲ್ಲು ಕಲ್ಲು ಥರನೇ ನಿಮಗೆ ಕೈಗೆ ಸಿಗಲಿ, ಅಂದರೆ ಮರಳು ಮರಳು ಥರನೇ ಕೈಗೆ ಸಿಗಬೇಕು. ಇದನ್ನು ನೋಡಿ ಹೀಗೆ ತಗೊಂಡು ನೋಡಿ, ಈ ಥರ ತಗೊಂಡು ಮರಳು ಮರಳು ಥರ ಇರ್ತಲ್ಲ ನೋಡಿ, ನಿಮಗೆ ಎಲ್ಲಿ ಕೂದಲುಂಟು ನೋಡಿ, ಆ ಥರ ಸಮಸ್ಯೆ ಉಂಟು ನೋಡಿ, ಈ ಜಾಗದಲ್ಲಿ ಈ ಜಾಗದಲ್ಲಿ ಅಲ್ಲಿ ಹಾಕಿ ಒಂದು ಐದು ನಿಮಿಷ ಹೀಗೆ ಉಜ್ತಾ ಇರಬೇಕು ನೋಡಿ, ಹೀಗೆ ಉಜ್ಜುತ್ತಾ ಇರಬೇಕು ನೋಡಿ. ಖಾಲಿ ಆದ ಖಾಲಿ ಆದಾಗೂ ಪುನಃ ಈ ಥರ ಹಾಕಿ ಹೀಗೆ ಉಜ್ತಾ ಇರಿ. ಇಲ್ಲಿ ಇರುವವರು ಆದರೂ ಕೂಡ ಹಾಗೆ ಹೀಗೆ ಹೀಗೆ ಮಾಡ್ತಾ ಇರಿ. ಯಾವ ಜಾಗ ಅಂದರೆ ಕೆಲವರಿಗೆ ಈ ಜಾಗದಲ್ಲೆಲ್ಲ ಕೂದಲಿರ್ತದೆ, ಅಂದರೆ ಇಲ್ಲಿ ಹೀಗೆ ನೋಡಿ, ಇಲ್ಲೆಲ್ಲ ಕೂದಲಿರ್ತದೆ, ಈ ಜಾಗ ಹೀಗೆ ಗಂಡು ಮಕ್ಕಳ ಥರ ಇರ್ತದೆ. ಅಲ್ಲಿ ಕೂಡ ಇದನ್ನು ಹಚ್ಕೋಬಹುದು ಆಯಿತಾ. ಹೀಗೆ ಹೀಗೆ ಹಚ್ಚಿದರೆ ಆಯಿತು. ಹೀಗೆ ಹಚ್ಚಿ ಸ್ವಲ್ಪ ಹೊತ್ತು ಹೀಗೆ ಮಾಡ್ತಾ ಇರಬೇಕು. ಯಾಕಂತ ಹೇಳಿದರೆ ಅದ್ರದ್ದು ಬುಡ ಕೂಡ ಕಿತ್ತು ಬರಬೇಕಲ್ಲ, ಮತ್ತು ಹೊಸ ಕೂದಲು ಹುಟ್ಟಬಾರ್ದಲ್ಲ. ಆದ ಕಾರಣಕ್ಕೆ ಹೀಗೆ ಹಚ್ತಾ ಇರಬೇಕು. ಒಂದು ಐದು ನಿಮಿಷ ಹೀಗೆ ಹೀಗೆ ಮಾಡ್ತಾ ಇರಿ ನೋಡಿ. ಇಲ್ಲಿ ನೋಡಿ ಹೀಗೆ, ಇಲ್ಲಿ ಕೂಡ ಹಾಗೆ ನೋಡಿ, ಹೀಗೆ ಹಚ್ತಾ ಇರಿ, ಹೀಗೆ ಮಾಡ್ತಾ ಇರಬೇಕು. ಮಾಡಿ ಐದು ನಿಮಿಷ ಆಯಿತು ಅಂತ ಹೇಳುವ ಆವಾಗ ಇದು ನೆನ್ಪಿಟ್ಕೊಳ್ಳಿ, ಬಾಯಿ ಒಳಗೆಲ್ಲ ಹೋಗದೇ ಇದ್ದಾಗೆ ನೋಡ್ಕೋಬೇಕು. ಪಾಯ್ಸನ್ ತುಂಬ, ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಚ್ಚಲಿಕ್ಕೆ ಹೋಗಬೇಡಿ. ನಿಮಗೆ ಅಂದರೆ ಸ್ವಲ್ಪ ಭಾಷೆ ಬರ್ತದೆ, ಅಂದರೆ ಬುದ್ಧಿ ಉಂಟು ಅಂತ ಹೇಳ್ಕೊಂಡಿರುವವರಿಗೆ ಮಕ್ಕಳಿಗೆ ಹಚ್ಚಿದರೆ ಪರವಾಗಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಚ್ಚಿದ್ರೆ ಉಂಟಲ್ಲ, ಅದು ಹೊಟ್ಟೆ ಒಳಗೆ ಎಲ್ಲ ಹೋಗಬಾರ್ದು. ಆದ ಕಾರಣಕ್ಕೆ ಹೇಳುದು. ನಿಮಗೆ ಸ್ವಲ್ಪ ದೊಡ್ಡ ಮಕ್ಕಳಿದ್ದಾರೆ ಅಂತ ಹೇಳಿದರೆ, ಅಂದರೆ ಸ್ವಲ್ಪ ಹದಿಮೂರು ವರ್ಷದ ಮೇಲಿನ ಮಕ್ಕಳಿಗೆಲ್ಲ ಗೊತ್ತಾಗ್ತದೆ, ಅವ್ರ ಹತ್ರ ಹೇಳಿದರೆ ಅವರು ಅದನ್ನೆಲ್ಲ ಇದು ಮಾಡೋದಿಲ್ಲ. ನೀವು ಹೀಗೆ ಉಜ್ಜುವಾಗ ಉಂಟಲ್ಲ, ಅದ್ರದ್ದು ಸ್ವಲ್ಪ ಸ್ವಲ್ಪ ಒಳಗೆ ಹೋಗ್ತದೆ. ಅದಕ್ಕೆ ಸ್ವಲ್ಪ ಜಾಗ್ರತೆ ಮಾಡಿ. ಮಾಣಿ ನೋಡಿ, ಹೀಗೆ ಹಚ್ಚಿ ಸ್ವಲ್ಪ ಹೊತ್ತು ಹೀಗೆ ಹೀಗೆ ಮಾಡಿ ಉಂಟಲ್ಲ, ಹೀಗೆ ಹೀಗೆ ಮಾಡಿ ಬಿಟ್ಟು ಬಿಡಿ. ನಿಮಗೆ ಅಂದರೆ ಯಾವ ಜಾಗದೆಲ್ಲ ಕೂದಲಿದ್ದು ಸಮಸ್ಯೆ ಉಂಟು ನೋಡಿ, ಅಂದರೆ ನಿಮಗೆ ಬೇಡ ಆ ಕೂದಲು, ಅಗತ್ಯ ಇಲ್ಲ ಅಂತ ಹೇಳ್ಕೊಂಡು ಆ ಜಾಗದಲ್ಲಿರುವ ಕೂದಲನ್ನೆಲ್ಲ ಇದನ್ನು ತೆಗಿಬೋದು. ಇದನ್ನು ದಿನಾ ಮಾಡಿ ಆಯಿತಾ, ಇವತ್ತು ಮಾಡಿ ನಾಳೆ ಬಿಡುವುದಲ್ಲ, ಇದನ್ನು ದಿನಾ ಮಾಡಿ. ನಿಮಗೆ ಎಷ್ಟು ಹೊತ್ತು ಇಟ್ಕೊಳ್ಳಿಕ್ಕೆ ಆಗ್ತದೆ ನೋಡಿ, ಅಷ್ಟು ಹೊತ್ತು ಇಟ್ಕೊಳ್ಳಿ. ಇದು ಒಣಗುವ ತನಕ ತನಕ ಇಟ್ಕೊಂಡ್ರೆ ಒಳ್ಳೇದಾಯ್ತು, ಅಂದರೆ ಬೇಗ ಒಣಗ್ತದೆ. ನೀವು ಅಂದರೆ ಇದಕ್ಕೆಲ್ಲ ಆಯಿಲ್ ಆಗಲಿ ಮತ್ತು ಬೇರೆ ಎಂತ ಹಚ್ಚಲಿಲ್ಲ, ಹಾಕಲಿಲ್ಲಲ್ಲ, ಬರೀ ನಿಂಬು ರಸ ಮತ್ತು ಸ್ಫಟಿಕ ಮತ್ತು ಅರಿಶಿನ ಪುಡಿ ಮಾತ್ರ ಹಾಕಿದ್ದಲ್ಲ, ನಾನು ಹಾಕಲಿಲ್ಲ ಅರಿಶಿನ, ಅಷ್ಟು ಮಾತ್ರ ಹಾಕಿದ್ದಲ್ಲ. ಆದ ಕಾರಣಕ್ಕೆ ನಿಮಗೆ ಇದು ಒಣಗುದಿಲ್ಲ ಅಂತ ಹೇಳ್ಕೊಂಡು ಭಯ ಪಡೋದು ಬೇಡ. ನಿಮಗೆ ಒಂದು ವೇಳೆ ಅಂದರೆ ಸ್ವಲ್ಪ ಇದು ಉಂಟಲ್ಲ, ಹಾಕುವಾಗ ಸ್ವಲ್ಪ ಉರಿ ಉರಿ ಬರ್ತದೆ ಆಯಿತಾ. ಅಂದರೆ ನೀವು ಸ್ವಲ್ಪ ಅಂದರೆ ಒಂದು ಹೋಗಬೇಕಾದ್ರೆ ಒಂದು ಸ್ವಲ್ಪ ಇದು ಸಹಿಸ್ಕೊಳ್ಬೇಕಲ್ಲ, ಆದ ಕಾರಣಕ್ಕೆ ಹೇಳುದು ಸ್ವಲ್ಪ ಉರಿ ಉರಿ ಬರ್ತದೆ. ಇದನ್ನು ಹಚ್ಕೊಂಡಿರುವಾಗ ಸ್ವಲ್ಪ ಉರಿ ಉರಿ ಬರ್ತದೆ. ಕೆಲವರಿಗೆ ನಿಂಬೆಹಣ್ಣು ಆಗುದಿಲ್ಲ ಅಂತ ಹೇಳ್ಕೊಂಡು ಆದರೆ, ಅಂದರೆ ನಿಂಬೆಹಣ್ಣು ಹಾಕಿದರೆ ಉರಿ ಬರ್ತದೆ ಅಂತ ಹೇಳ್ಕೊಂಡು ಆದರೆ ಎಂತ ಮಾಡಿ ಅಂದರೆ, ನಿಂಬೆಹಣ್ಣಿನ ಬದಿಗೆ ಬದಲಿಗೆ ಮೊಸರು ಹುಳಿಯಾಗಿರಬೇಕು ಆಯಿತಾ, ಹುಳಿ ಮೊಸರನ್ನು ಯೂಸ್ ಮಾಡ್ಬೋದು. ನಾನು ಹೇಳೋದು ಎಂತ ಹೇಳಿದರೆ, ಮೊಸರಕ್ಕಿಂತ ಉಂಟಲ್ಲ ಲಿಂಬೆಹಣ್ಣು, ಅಂದರೆ ನಿಂಬೆಹಣ್ಣು ಬೆಸ್ಟ್. ಆದ ಕಾರಣಕ್ಕೆ ನಿಂಬೆಹಣ್ಣೇ ಯೂಸ್ ಮಾಡಿ ಅಂತ ಹೇಳ್ಕೊಂಡು ನೋಡಿ, ಈಗ ಒಣಗಿದೆ ನೋಡಿ, ನಂದು ಮಾತಾಡ್ತಿರುವಾಗನೇ ಒಣಗಿದೆ. ನಾನು ಪುನಃ ಹೀಗೆ ಹಚ್ಕೊಳ್ತೇನೆ ನೋಡಿ, ಒಣಗಿದ ಕೂಡಲೇ ಹೀಗೆ ಹಚ್ಕೊಂಡು ನೋಡಿ, ಹೀಗೆ ಹಚ್ಕೊಳ್ಳೋದು. ಆಮೇಲೆ ಅದು ಪುನಃ ಒಣಗ್ತದಲ್ಲ, ಒಣಗಿ ಒಂದು ಅರ್ಧ ಗಂಟೆ ತನಕ ಇರಲಿ. ಒಣಗಿದ ತನಕ ಒಣಗಿದ ಕೂಡಲೇ ಪುನಃ ಪುನಃ ಹಚ್ತಾ ಇರಿ. ಅರ್ಧ ಗಂಟೆ ತನಕ ಹೀಗೆ ಮಾಡಿ ಆಮೇಲೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮದು ಅದು ಕೂದಲುಂಟಲ್ಲ, ಅದು ಸ್ಮೂತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಬುಡ ಉಂಟಲ್ಲ, ಅದರದ್ದು ಬುಡ ಕೂದಲಿದ್ದು ಅದು ಸ್ಮೂತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ನೀವು ಇದನ್ನು ದಿನಾ ಯೂಸ್ ಮಾಡ್ತಾ ಇದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ಅದು ಕೂದಲೆಲ್ಲ ಕಿತ್ತು ಹೋಗ್ತದೆ. ಮತ್ತು ಕೂದಲು ಹೋಯಿತು ಅಂತ ಹೇಳ್ಕೊಂಡು ನೀವು ಸುಮ್ಮನೆ ಇರಬಾರ್ದು. ಕೂದಲು ಇಲ್ಲ ಅಂತ ಹೇಳಿದ್ರು ಕೂಡ ಆ ಜಾಗದಲ್ಲಿ ಹಚ್ತಾ ಇರಿ. ಯಾಕಂತ ಹೇಳಿದರೆ ಪುನಃ ಬರಬಾರ್ದಲ್ಲ, ಹಚ್ತಾ ಇರಿ. ಆಮೇಲೆ ಎಂತ ಆಗ್ತದೆ ಅಂತ ಹೇಳಿದರೆ, ಅದು ಕೂದಲು ಬರುವುದನ್ನು ಅದು ಸ್ಟಾಪ್ ಮಾಡ್ತದೆ. ಅಂದರೆ ಹೊಸ ಈ ಜಾಗದಲ್ಲಿ ಮತ್ತು ಈ ಜಾಗದಲ್ಲಿ ಕೂದಲು ಬರುವುದನ್ನೇ ಇದು ಸ್ಟಾಪ್ ಮಾಡಿಸ್ತದೆ. ಅದ ನಂತರ ನೀವು ಬೇಕಾದರೆ ಬಿಡ್ಬೋದು, ಆರಾಮಾಗಿ ಬಿಡ್ಬೋದು, ಪುನಃ ಕೂದಲು ಬರುವುದಿಲ್ಲ. ನೋಡಿ, ನಾನೆಲ್ಲ ಒರೆಸ್ಕೊಂಡು ಬಂದೆ ನೋಡಿ. ಅದನ್ನೆಲ್ಲ ನಾನು ತೊಳಿಲಿಕ್ಕೆ ಹೋಗಲಿಲ್ಲ, ಬಟ್ಟೆ ಉಂಟಲ್ಲ, ಬಟ್ಟೆಯಲ್ಲಿ ಒದ್ದೆ ಮಾಡಿ ಒರೆಸ್ಕೊಂಡೆ. ಆದಷ್ಟು ಹಳೆ ಬಟ್ಟೆ ಯೂಸ್ ಮಾಡಿ, ಒಳ್ಳೊಳ್ಳೆ ಬಟ್ಟೆ ಹಾಕಿದರೆ ಕಲೆ ಆಗ್ತದೆ ಆಯಿತಾ, ಗೊತ್ತಿರ್ತದಲ್ವ, ಆದ ಕಾರಣಕ್ಕೆ ಹೇಳೋದು. ಹಳೆ ಬಟ್ಟೆಯಲ್ಲಿ ಚಂದ ಮಾಡಿ ಮುಖ ಎಲ್ಲ ಹೀಗೆ ಚಂದ ಮಾಡಿ ಒರೆಸಿ ಆದ ನಂತರ, ಇದು ಚಂದ ಮಾಡಿ ಎಲ್ಲ ಮುಖ ಎಲ್ಲ ಒರೆಸ್ಕೊಂಡು ಆದ ನಂತರ ನೀವು ಮಾಮೂಲಿ ಯಾವುದಾದ್ರೂ ಫೇಸ್ ಕ್ರೀಮ್ ಎಲ್ಲ ಯೂಸ್ ಮಾಡ್ತೀರಿ ನೋಡಿ, ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ಅಲೋವೆರಾ ಜೆಲ್ಲನ್ನು ಬೇಕಾದರೆ ಮುಖಕ್ಕೆ ಹಚ್ಕೊಂಡು ಸುಮ್ಮನೆ ಇರ್ಬೋದು. ನಿಮಗೆ ಹೇಗೆ ಆಗ್ತದೆ ನೋಡಿ ಹಾಗೆ. ಅಂದರೆ ಕೆಲವರು ಎಂಥದ್ದು ಹಚ್ಚೋದಿಲ್ಲ ಅಂತ ಹೇಳಿದರೆ ಪರವಾಗಿಲ್ಲ, ನಿಮಗೆ ಇದು ಸ್ವಲ್ಪ ಹೊತ್ತು ಉರಿ ಬರ್ತಾ ಇರ್ತದೆ. ಅಂದರೆ ನೀವು ಅದು ಸ್ವಲ್ಪ ಅಂದರೆ ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಸ್ವಲ್ಪ ಹೊತ್ತು ಉರಿ ಬರ್ತಾ ಇರ್ತದೆ. ಈಗ ನಂದು ನೋಡಿ ಸೆನ್ಸಿಟಿವ್ ಸ್ಕಿನ್, ನಂದು ಸ್ವಲ್ಪ ಇದು ತೆಗೆದ ನಂತರ ಕೂಡ ಸ್ವಲ್ಪ ಉರಿ ಬರ್ತಾ ಉಂಟು. ನಿಮಗೆ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಕೂಡ ಹಾಗೆ ಸ್ವಲ್ಪ ಹೊತ್ತು ಉರಿ ಬರ್ತದೆ, ಆಮೇಲೆ ಅದು ಹೋಗ್ತದೆ ಆಯಿತಾ. ಜಾಸ್ತಿ ಟೆನ್ಷನ್ ಎಲ್ಲ ಮಾಡ್ಕೊಳ್ಳೋದು ಬೇಡ. ನೋಡಿದ್ರಲ್ಲ, ಸುಲಭವಾಗಿ ಮನೆಯಲ್ಲಿ ಜಾಸ್ತಿ ಖರ್ಚಿಲ್ಲದೆ, ತುಂಬ ಕಡಿಮೆ ಖರ್ಚು. ನಿಮಗೆ ಅದು ಸ್ಪ ನಿಮಗೆ ಅದು ಸ್ಫಟಿಕ ಉಂಟಲ್ಲ, ಗಂಟಿಗೆ ಅಂಗಡಿಯಲ್ಲಿ ಐದು ರೂಪಾಯಿಗೆ ಹತ್ತು ರೂಪಾಯಿಗೆಲ್ಲ ಸಿಗ್ತದೆ. ಐದು ರೂಪಾಯಿದು ಒಂದು ಪೀಸ್ ತಗೊಬಂದರೂ ಕೂಡ ನಿಮಗೆ ಒಂದು ವಾರ ಯೂಸ್ ಮಾಡಲಿಕ್ಕೆ ಆಗ್ತದೆ. ಐದು ರೂಪಾಯಿದು ಒಂದು ಪೀಸ್ ತಗೊಬಂದರೆ ಕೂಡ ಒಂದು ವಾರ ಯೂಸ್ ಮಾಡಲಿಕ್ಕೆ ಆಗ್ತದೆ. ನಿಂಬೆಹಣ್ಣು ಕೂಡ ಹಾಗೆ, ಒಂದು ಇಡೀ ನಿಂಬೆಹಣ್ಣು ಹಾಕಬೇಕಂತ ಇಲ್ಲ, ಒಂದು ನಿಂಬೆಹಣ್ಣು ತಗೊಬಂದರೆ ಅದನ್ನು ಒಂದು ವಾರ ಯೂಸ್ ಮಾಡಲಿಕ್ಕೆ ಆಗ್ತದೆ. ಆ ನಿಂಬೆಹಣ್ಣಿನ ರಸವನ್ನು ಅಂದರೆ ಸ್ವಲ್ಪ ಹಾಕೋದು, ಕಡೆಗೆ ಫ್ರಿಜ್ಜಲ್ಲಿ ಇಡೋದು, ಕಡೆಗೆ ಪುನಃ ಯೂಸ್ ಮಾಡೋದು, ಹಾಗೆ ಮಾಡಿ ಒಂದು ವಾರ ಯೂಸ್ ಮಾಡಲಿಕ್ಕೆ ಆಗ್ತದೆ. ಕೆಲ ಕಡೆಗೆ ಕಮೆಂಟ್ ಮಾಡಲಿಕ್ಕಿದ್ದಾರೆ, ಒಂದು ವಾರ ಎಂತ ಒಂದು ವಾರ ಇಟ್ಕೊಳ್ಳಿಕ್ಕೆ ಆಗ್ತದೆ ಕೂದು ನಿಂಬೆಹಣ್ಣು ಕಟ್ ಮಾಡಿದ್ದಂತ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಲಿಕ್ಕಿದ್ದಾರೆ. ಆದ ಕಾರಣಕ್ಕೆ ಹೇಳುದು, ಫ್ರಿಜ್ಜಲ್ಲಿ ಇದ್ದರೆ ಬೇಕಾದರೆ ಆರಾಮಾಗಿ ಇಟ್ಕೋಬೋದು. ಐದು ರೂಪಾಯಿದು ಒಂದು ಸ್ಫಟಿಕ ಮತ್ತು ಒಂದು ನಿಂಬೆಹಣ್ಣು ಐದು ರೂಪಾಯಿದು. ಇವಾಗ ಐದು ರೂಪಾಯಿ ನಿಂಬೆಹಣ್ಣಿಗೆ ಉಂಟಲ್ಲ, ಸ್ವಲ್ಪ ಕಾಸ್ಟ್ಲಿ ಉಂಟು. ಒಂದು ಹತ್ತು ರೂಪಾಯಿಯಲ್ಲಿ ಉಂಟಲ್ಲ, ಒಂದು ವಾರ ನಿಮಗೆ ಯೂಸ್ ಮಾಡ್ಲಿಕ್ಕೆ ಆಗ್ತದೆ, ಆಯಿತಾ? ಒಂದು ತಿಂಗಳಿಗೆ ಅಂತ ಹೇಳಿದರೆ ಎಷ್ಟಾಗ್ತದೆ? ನಲ್ವತ್ತು ರೂಪಾಯಿ ಆಗ್ತದೆ. ನಲ್ವತ್ತು ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಆಗೋದಿಲ್ವ? ನೀವು ಪಾರ್ಲರಿಗೆ ಹೋದರೂ ಕೂಡ ನಿಮಗೆ ಇದನ್ನು ತೆಗಿಲಿಕ್ಕೆ ಉಂಟಲ್ಲ, ಇದನ್ನೆಲ್ಲ ತೆಗಿಲಿಕ್ಕೆ ಅವರು ಮಿನಿಮಮ್ ಒಂದು ಐವತ್ತು ರೂಪಾಯಿ ತಗೊಳ್ಳೋದಿಲ್ವಾ? ಇದು ಹತ್ತು ರೂಪಾಯಿ ಕಡಿಮೆಯೇ ಆಯ್ತಲ್ವಾ? ಆದ ಕಾರಣಕ್ಕೆ ಹೇಳುದು. ಮತ್ತು ಇದು ಶಾಶ್ವತವಾಗಿ ಹೋಗ್ತದೆ, ಪುನಃ ಬರುವುದಿಲ್ಲ. ಮತ್ತು ನೋವು ಕೂಡ ಆಗುದಿಲ್ಲ. ನಾನು ಆಗ ಹೇಳಿದೆ ನೋಡಿ, ಅದು ಕಿತ್ತು ಕಿತ್ತು ತೆಗುವಾಗ ನೋವು ಆಗ್ತದೆ, ಇದು ನೋವು ಆಗುದಿಲ್ಲ, ಸ್ವಲ್ಪ ಉರಿ ಆಗ್ತದೆ. ಸೆನ್ಸಿಟಿವ್ ಸ್ಕಿನ್ ಇದ್ದವರಿಗೆ ಮಾತ್ರ ಸ್ವಲ್ಪ ಉರಿ ಆಗ್ತದೆ. ಮತ್ತು ನಿಮ್ಮದು ಸ್ಕಿನ್ಗೆ ಇದು ಸೆನ್ಸಿಟಿವ್ ಇಲ್ಲ ಅಂತ ಹೇಳಿದರೆ ಎಂಥ ಸಹ ತೊಂದರೆ ಆಗುದಿಲ್ಲ. ನೋಡಿದ್ರಲ್ಲ, ನಾನು ಮನೆಯಲ್ಲೇ ಇದು ಬೇಡವಾದ ಅನ್ವಾಂಟೆಡ್ ಹೇರ್, ಅಂದರೆ ಬೇಡವಾದ ಕೂದಲು ಉಂಟಲ್ಲ, ಅದನ್ನು ಶಾಶ್ವತವಾಗಿ ತೆಗೆಯುವುದು ಹೇಗೆ ಅಂತ ಹೇಳ್ಕೊಂಡು ನಾನು ತೋರಿಸಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸ್ಕಿನ್ಗೆ ಸಂಬಂಧಪಟ್ಟಿದ್ದು, ಕೂದಲಿಗೆ ಸಂಬಂಧಪಟ್ಟಿದ್ದು, ಮತ್ತು ದೊಡ್ಡವರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಮತ್ತು ಮಕ್ಕಳದ್ದು ಸ್ಕಿನ್ ಕೇರ್ ಬಗ್ಗೆ ಕೂಡ ವಿಡಿಯೋ ಮಾಡ್ತೇನೆ ನಾನು. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ. ಬಾಯ್ ಕರಿ, ಬಾಯ್. <laughs>